ನಮಸ್ಕಾರ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಬಹಳಷ್ಟು ಒಂದು ಆ, ರಣರಂಗದ ರಂಪಾಟವನ್ನ ಸೃಷ್ಟಿ ಮಾಡಿರುವಂತದ್ದು. ಅದರಲ್ಲಿ ಪಕ್ಷದ ಒಂದು ಜಂಗಾಟಗಳು ಬಹಳಷ್ಟು ಹೆಚ್ಚಿನದಾಗಿ ನಡೀತಾ ಇದೆ. ಅದೇ ರೀತಿಯಾಗಿ ಹೇಳೋದಾದ್ರೆ ಇಂದಿನ ಮಧುಗಿರಿಯ ಕ್ಷೇತ್ರದಿಂದಲೂ ಸಹ ಒಬ್ಬ ಅಭ್ಯರ್ಥಿ, ಈ ಲೋಕಶಕ್ತಿ ಪಾರ್ಟಿಯ ಅಭ್ಯರ್ಥಿ ಈಗ ಪಕ್ಷೇತರನಾಗಿ ತುಮಕೂರು ಜಿಲ್ಲೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾರ್ವತ್ರಿಕ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನ ಮಾಡಿಕೊಂಡು ಪೂಟಿ ತೆಗೆದು ನಿಂತಿದ್ದಾರೆ. ಬನ್ನಿ ಹಾಗಾದ್ರೆ ಆ ವ್ಯಕ್ತಿಯನ್ನ ನಾವು ನಿಮಗೆ ಇಂದು ಪರಿಚಯ ಮಾಡಿಸ್ತೀವಿ. ರಾಮಕೃಷ್ಣ ಹೆಗ್ಡೆ ಅವ್ರನ್ನ ಒಂದ್ ರೀತಿಲಿ ಲೀಡರ್ ಆಫ್ the party ಅಂದ್ರೆ ಗಾಡ್ ಫಾದರ್ ಆಗಿ ಸ್ವೀಕರಿಸಿ ಈಗ ಲೋಕಶಕ್ತಿ ಪಾರ್ಟಿಯ ಅಭ್ಯರ್ಥಿ ಈಗ ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಬಾರಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ಸಾರ್ವತ್ರಿಕ ಚುನಾವಣೆ ತುಮಕೂರು ಜಿಲ್ಲೆಯಲ್ಲಿ. ಈಗ ಮುಖ್ಯವಾಗಿ ಹೇಳೋದಾದ್ರೆ ಲೋಕಸಭಾ ಚುನಾವಣೆ ಅಂತ ಹೇಳಿದ್ರೆ ವಿಧಾನಸಭೆ ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕಿಂತ ಹೆಚ್ಚಿನದಾಗಿ ಹಣ ಬೇಕಾಗಿರೋದು ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡ್ಲಿಕ್ಕೆ ಅಂತ ಹೇಳ್ತಾರೆ. ಏನ್ ಹೇಳ್ತೀರಿ ಇದಕ್ಕೆ ನೀವು?
ಈಗ ನಮ್ಮಲ್ಲಿ ಹಣ ಇಲ್ಲ, ಜನ ಬಲ ಇದೆ. ಜನ ಇದ್ರೆ ಎಲ್ಲನೂ ಇದೆ. ನೀವೇ ಯೋಚನೆ ಮಾಡಿ, ಒಬ್ಬ ಕೋಟ್ಯಾಧೀಶರು ಓಟ್ ಹಾಕ್ತಿರೋ, ನನ್ನಂತ ಒಬ್ಬ ಸಾಮಾನ್ಯ ಪ್ರಜೆಗೆ ಓಟ್ ಹಾಕ್ತಿರೋ? ನಾನು ನಿಮ್ಮಂತ ಸಾಮಾನ್ಯ ಒಬ್ಬ ಪ್ರಜೆ. ಸಾಮಾನ್ಯ ಅಭ್ಯರ್ಥಿನೇ ಚುನಾವಣೆ ಅಂತ ಮುಂದೆ ಸರಿದ್ಮೇಲೆ ಹಿಂದಕ್ಕೆ ತೆಗಿಯೋ ಮಾತೇ ಇಲ್ಲ.